ಏಳ್ನೂರ ಮೂವತ್ತೈದು, ಏಳ್ನೂರ ಮೂವತ್ತೈದು, ಏಳ್ನೂರ ನಲವತ್ತು, ಏಳ್ನೂರ ನಲವತ್ತೈದು, ಏಳ್ನೂರ ಐವತ್ತು, ಏಳ್ನೂರ ಐವತ್ತು, ಏಳ್ನೂರ ಐವತ್ತು, ಏಳ್ನೂರ ಐವತ್ತು ಎನ್ ಎಸ್ ಮುನ್ನೂರ ಎಪ್ಪತ್ನೂರ ಇಪ್ಪತ್ತು ಹದಿನೈದಕ್ಕೆ ಒಂದು ಲೆಸ್ ಬೇಟ್. ಐನೂರು, ಐನೂರ ಐವತ್ತು, ಐನೂರ ಅರವತ್ತು, ಐನೂರ ಎಪ್ಪತ್ತು, ಆರ್ನೂರು, ಆರ್ನೂರ ಹತ್ತು, ಆರ್ನೂರ ಇಪ್ಪತ್ತು, ಆರ್ನೂರ ಮೂವತ್ತು, ಆರ್ನೂರ ನಲವತ್ತು, ಆರ್ನೂರ ಐವತ್ತು, ಆರ್ನೂರ ಅರವತ್ತು, ಆರ್ನೂರ ಎಪ್ಪತ್ತು, ಆರ್ನೂರ ಎಪ್ಪತ್ತೈದು, ಆರ್ನೂರ ಎಪ್ಪತ್ತೈದು ಎಸ್. ಆರಕ್ಕೆ ಒಂದು ಅರ್ಧ ಲೆಸ್, ಎರಡೂವರೆ ಲೆಸ್ ಬೇಟ್.
ಅದೇ ಅರ್ಧ ನೋಡ್ಕೊಳ್ರಪ್ಪ.
ಲೆಸ್ ಬೇಟ್. ಆರ್ನೂರು ಹತ್ತು, ಅರವತ್ತು, ಆರ್ನೂರ ಎಪ್ಪತ್ತು, ಏಳ್ನೂರು, ಏಳ್ನೂರು ರೂಪಾಯಿ, ಏಳ್ನೂರು ರೂಪಾಯಿ ಎಸ್. ನೂರು, ಮುನ್ನೂರ ಹತ್ತು ಅರ್ಧ ಲೆಸ್ಸು, ಅರ್ಧ ಕಣಕ ಏಳೊಂದು ನಲವತ್ತೊಂದಕ್ಕೆ ಮೂರು ಲೆಸ್ಸು ಬೇಟ್. ನಲವತ್ತೊಂದಕ್ಕೆ ಮೂರು ಲೆಸ್ಸು. ಆರ್ನೂರು, ಆರ್ನೂರ ಐವತ್ತು, ಏಳ್ನೂರು, ಏಳ್ನೂರು ರೂಪಾಯಿ, ಏಳ್ನೂರು ರೂಪಾಯಿ ಎಸ್. ಐದು ಲೆಸ್ಸು ಬೇಟ್ ಬೇಟ್. ಐನೂರು, ಐನೂರ ಐವತ್ತು, ಐನೂರ ಅರವತ್ತು, ಆರ್ನೂರು, ಆರ್ನೂರು ರೂಪಾಯಿ, ಆರ್ನೂರು ರೂಪಾಯಿ ಎಸ್.
ಅಣ್ಣ ಹಾ
ಮೂವತ್ನಾಲ್ಕು, ಮೂವತ್ನಾಲ್ಕಕ್ಕೆ ಎರಡು ಲೆಸ್ಸು ಬೇಟ್. ಆರ್ನೂರು, ಆರ್ನೂರ ಹತ್ತು, ಆರ್ನೂರ ಇಪ್ಪತ್ತು, ಆರ್ನೂರ ಐವತ್ತು, ಆರ್ನೂರ ಅರವತ್ತು, ಆರ್ನೂರ ಎಪ್ಪತ್ತು, ಏಳ್ನೂರು, ಏಳ್ನೂರು ರೂಪಾಯಿ, ಏಳ್ನೂರು ರೂಪಾಯಿ ಎಸ್.
ನಾಲ್ಕು.
ಉಂಡಿ ಐವತ್ತು, ನೂರ ಎಪ್ಪತ್ತೈದು, ಹದಿನೈದಕ್ಕೆ ಒಂದು ಲೆಸ್ಸು ಬೇಟ್.
ಆರ್ನೂರು ರೂಪಾಯಿ ಸುರಿಬೇಕದಕ್ಕೆ.
ಹದಿನೈದಕ್ಕೆ ಒಂದು ಲೆಸ್ಸು ಬೇಟ್ ಬೇಟ್.
ಡೌನಿಂದ ನಾವು ಹೋಗಲ್ಲ.
ಎ ಪಿ ಎ ಪಿ ಬರೀ ಅಪ್ಪಾಜಿ ಅದನ್ನು ಬೇಟ್.
ಆರ್ನೂರು ರೂಪಾಯಿ.
ಆರ್ನೂರು, ಆರ್ನೂರ ಐವತ್ತು, ಆರ್ನೂರ ಅರವತ್ತು, ಏಳ್ನೂರು, ಏಳ್ನೂರ ಹತ್ತು, ಏಳ್ನೂರ ಇಪ್ಪತ್ತು, ಏಳ್ನೂರ ಮೂವತ್ತು, ಏಳ್ನೂರ ನಲವತ್ತು, ಏಳ್ನೂರ ಐವತ್ತು, ಏಳ್ನೂರ ಅರವತ್ತು, ಏಳ್ನೂರ ಎಪ್ಪತ್ತು, ಏಳ್ನೂರ ಎಂಬತ್ತು, ಎಂಟ್ನೂರು, ಎಂಟ್ನೂರ ಐದು, ಎಂಟ್ನೂರ ಹತ್ತು, ಎಂಟ್ನೂರ ಹದಿನೈದು, ಎಂಟ್ನೂರ ಇಪ್ಪತ್ತು, ಎಂಟ್ನೂರ ಇಪ್ಪತ್ತೈದು, ಎಂಟ್ನೂರ ಮೂವತ್ತು, ಎಂಟ್ನೂರ ಮೂವತ್ತೈದು, ಎಂಟ್ನೂರ ನಲವತ್ತು, ಎಂಟ್ನೂರ ನಲವತ್ತೈದು, ಎಂಟ್ನೂರ ಐವತ್ತು, ಎಂಟ್ನೂರ ಐವತ್ತೈದು, ಎಂಟ್ನೂರ ಅರವತ್ತು, ಎಂಟ್ನೂರ ಅರವತ್ತು, ಎಂಟ್ನೂರ ಐವತ್ತು, ಹದಿಮೂರಕ್ಕೆ ಹದಿಮೂರಕ್ಕೆ ಒಂದು ಲೆಸ್ ಆರ್ನೂರು, ಆರ್ನೂರ ಐವತ್ತು, ಅರವತ್ತು, ಎಪ್ಪತ್ತು, ಆರ್ನೂರ ಎಪ್ಪತ್ತು, ಏಳ್ನೂರು, ಏಳ್ನೂರ ಹತ್ತು, ಏಳ್ನೂರ ಇಪ್ಪತ್ತು, ಏಳ್ನೂರ ಮೂವತ್ತು, ಏಳ್ನೂರ ನಲವತ್ತು, ಏಳ್ನೂರ ಐವತ್ತು, ಏಳ್ನೂರ ಅರವತ್ತು, ಏಳ್ನೂರ ಎಪ್ಪತ್ತು, ಏಳ್ನೂರ ಎಂಬತ್ತು, ಏಳ್ನೂರ ತೊಂಬತ್ತು, ಎಂಟ್ನೂರು, ಎಂಟ್ನೂರ ಹತ್ತು, ಎಂಟ್ನೂರ ಇಪ್ಪತ್ತು, ಎಂಟ್ನೂರ ಮೂವತ್ತು, ಎಂಟ್ನೂರ ನಲವತ್ತು, ಎಂಟ್ನೂರ ಐವತ್ತು, ಎಂಟ್ನೂರ ಅರವತ್ತು, ಎಂಟ್ನೂರ ಎಪ್ಪತ್ತು, ಎಂಟ್ನೂರ ಎಪ್ಪತ್ತು ಕಿಟ್ಟಿ.
ಐದು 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 ಆರ್ನೂರು ಐದು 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 ಐದು
ಮುನ್ನೂರು ಬೇಟ್. ನಾಲ್ಕು ರೇಟು ಐನೂರು, ಐನೂರ ಐವತ್ತು, ಆರ್ನೂರು, ಆರ್ನೂರ ಐವತ್ತು, ಆರ್ನೂರ ಎಪ್ಪತ್ತು, ಆರ್ನೂರ ಎಪ್ಪತ್ತೈದು, ಆರ್ನೂರ ಎಪ್ಪತ್ತೈದು ಎಸ್.
ಐದಕ್ಕೆ ಒಂದು ಅರ್ಧ ಲೆಸ್ಸು ಬೇಟ್. ಇನ್ನೂರ ಐವತ್ತು, ಇನ್ನೂರ ಅರವತ್ತು, ಮುನ್ನೂರು, ಮುನ್ನೂರ ಇಪ್ಪತ್ತು, ಮುನ್ನೂರ ಐವತ್ತು, ಅರವತ್ತು, ಎಪ್ಪತ್ತು, ಎಂಬತ್ತು, ತೊಂಬತ್ತು, ನಾನೂರು, ನಾನೂರ ಹತ್ತು, ನಾನೂರ ಇಪ್ಪತ್ತು, ನಾನೂರ ಮೂವತ್ತು, ನಲವತ್ತು, ಐವತ್ತು, ಅರವತ್ತು, ಎಪ್ಪತ್ತು, ಎಂಬತ್ತು, ತೊಂಬತ್ತು, ನಾನೂರ ತೊಂಬತ್ತು, ನಾನೂರ ತೊಂಬತ್ತು ಕ್ಯಾಶ್ ಬಿಡಿಯಪ್ಪ. ನಲವತ್ತಕ್ಕೆ ಮೂರು ಲೆಸ್ಸು ಬೇಟ್. ಆರ್ನೂರು, ಆರ್ನೂರ ಹತ್ತು, ಆರ್ನೂರ ಇಪ್ಪತ್ತು, ಆರ್ನೂರ ಐವತ್ತು, ಆರ್ನೂರ ಅರವತ್ತು, ಆರ್ನೂರ ಎಪ್ಪತ್ತು, ಆರ್ನೂರ ಎಂಬತ್ತು, ಆರ್ನೂರ ತೊಂಬತ್ತು, ಏಳ್ನೂರು, ಏಳ್ನೂರು ರೂಪಾಯಿ, ಏಳ್ನೂರು ರೂಪಾಯಿ ಏಸು ಮೂರು ಪ್ಲೇಟ್.